ಹಾಯ್ ಎಲ್ಲರಿಗೂ ನಮಸ್ತೆ, Chayanas creations YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬೆಂಗಳೂರಲ್ಲಿರೋ ಚಿಕ್ಕಪೇಟೆಯಲ್ಲಿರೋ ಒಂದು ಸಂಡೇ ಬಜಾರಿಗೆ ಹೋಗಿದ್ದೆ. ಅದ್ರದ್ದು ಒಂದು ಝಲಕ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಅಲ್ಲಿ ಏನೆಲ್ಲ ಇತ್ತು ಅಂತ ಕೂಡ ನಿಮಗೆ ತೋರಿಸ್ತಿದ್ದೀನಿ. ಸೊ ನಾನಿಲ್ಲಿ ತುಂಬ ದಿನದಿಂದ ಕೇಳ್ತಾ ಇದ್ದೆ ನಮ್ಮ ಮನೆಯವ್ರನ್ನ, ನಮ್ಮ ಹಸ್ಬೆಂಡ್ನ, ನಾನು ಯಾವತ್ತೂ ಸಂಡೇ ಬಜಾರ್ ನೋಡಿಲ್ಲ, ಒಂದ್ಸಲಿ ಕರ್ಕೊಂಡು ಹೋಗು ಅಂತ. ಯಾಕಾದರೂ ಹೋದ್ನೋ ಅನ್ನಿಸ್ಬಿಡ್ತು. ಏಕೆಂದರೆ ಓಡಾಡಿ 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 ಫುಲ್ಲು ಕಾಲು ನೋವು ಬಂದ್ಬಿಡ್ತು. ಎಲ್ಲೆಲ್ಲ ಹೋದ್ವಿ, ಏನೆಲ್ಲ ನೋಡಿದ್ವಿ ಅಂತ ಹೇಳ್ಬಿಟ್ಟು ನಾನು ನಿಮಗೂ ಕೂಡ ತೋರಿಸ್ತೀನಿ, ನೋಡೋಣ ಬನ್ನಿ. ಸೊ ಇದು ಮೇಯ್ನ್ ಥಿಂಗ್, ಎಂಟ್ರಿ ಆಗ್ತೀವಲ್ಲ ಅದು ಮೇಯ್ನ್ ರೋಡ್ ಇದು ಚಿಕ್ಕಪೇಟೆದು. ಸೊ ನಾವಿಲ್ಲಿಂದ ಗಾಡೀಲಿ ಹೋಗಿದ್ವಲ್ಲ, ಸೊ ನಾವು ಗಾಡಿ ಪಾರ್ಕ್ ಮಾಡಿ ಒಂದು ಕಡೆ ಕೂತ್ಕೊಂಡು ಒಂದು ಅಲ್ಲೇ ತಿಂಡಿ ತಿಂದು ಊಟ ತಿಂಡಿ ತಿಂದು ಹೋಗಿದ್ವಿ. ಮನೇಲಿ ಊಟದ ಟೈಮ್ ಆಗೋಗ್ಬಿಟ್ಟಿತ್ತು, ಫುಲ್ ಹೊಟ್ಟೆ ಹಶ್ವಾಗಿತ್ತು. ಸೊ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ರೋಡಲ್ಲಿ ಲೆಫ್ಟಲ್ಲಿ ಒಂದು ಇದು ಅಂಗಡಿ ಆಪೋಸಿಟ್ ಒಂದು ಚಿತ್ರಾನ್ನ ಅಂಗಡಿ ಇದೆ. ಚಿತ್ರಾನ್ನ, ಬೆಣ್ಣೆ ದೋಸೆ ಮತ್ತು ಅಲ್ಲ ಮಸಾಲೆ ದೋಸೆ ಮತ್ತು ಪಲಾವು ಎರಡು ಸಿಗುತ್ತೆ. ಚಿತ್ರಾನ್ನ ಮಾತ್ರ ತುಂಬ ಸಖತ್ತಾಗಿತ್ತು. ಸೊ ಐವತ್ತು ರೂಪಾಯಿ ಕೊಟ್ಟು ಚಿತ್ರಾನ್ನ ತಿಂದು ಬಂದ್ವಿ ಫೈನಲಿ. ಇದು ನೋಡಿ ಚಿ ಸಂಡೇ ಬಜಾರ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನಿಮಗೇನು ಥಿಂಗ್ಸ್ ಬೇಕು ಪ್ರತಿಯೊಂದು ಮನೆಗೆ ಏನು ಬೇಕು ನೋಡಿ, ಇಲ್ಲಿ ಕಬ್ಬಿಣದ ಐಟಮು ಮತ್ತು ವೈರಿಂಗ್ ಮಾಡ್ತೀವಲ್ಲ ಅದ್ರದ್ದು ಪ್ರತಿಯೊಂದು ಕೂಡ ಸೆಕೆಂಡ್ಸಲ್ಲಿ ಸಿಗುತ್ತೆ. ಮತ್ತು ಚೀಪ್ ಆ್ಯಂಡ್ ಬೆಸ್ಟಲ್ಲೂ ಕೂಡ ಸಿಗುತ್ತೆ. ಇಲ್ಲೆಲ್ಲ ತುಂಬ ಜನ ಇದ್ದಾರೆ ಅಂದರೆ ಇಲ್ಲಿ ಇಲ್ಲಿ ಬಟ್ಟೆ ಬಂದ್ಬಿಟ್ಟು ಟ್ವೆಂಟಿ ರುಪೀಸು. ನೀವು ಯಾವುದೇ ತೊಗೊಳ್ಳಿ ಟ್ವೆಂಟಿ ಟು ಹಂಡ್ರೆಡ್ ರುಪೀಸ್ ಒಳಗೆ, ಟ್ವೆಂಟಿ, ಥರ್ಟಿ, ಫಿಫ್ಟಿ, ಏಯ್ಟಿ ಈ ಥರನೇ ಇದೆ. ಸೊ ಇದು ನೋಡಿ ಇಲ್ಲಿ ತೋರಿಸ್ತೀನಲ್ಲ, ಇದು ಟ್ವೆಂಟಿ ರುಪೀಸ್ ಅಂತೆ. ಸೊ ಹೇಳ್ತಾ ಇದ್ರಲ್ಲಿ. ಸೊ ನಾನಂತೂ ಲೈಫಲ್ಲಿ ಅಂದ್ಕೊಂಡಿರ್ಲಿಲ್ಲ ಎಷ್ಟು ಕಮ್ಮಿಗೂ ಬಟ್ಟೆ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡಂತೂ ನನಗಂತೂ ಒಂಥರ ಆಗೋಗ್ಬಿಡ್ತು. ಅಂದರೆ ಇಷ್ಟು ಚೀಪಾಗೋ, ಅಂದರೆ ಇಷ್ಟು ಕಡಿಮೆ ಬೆಲೆಗೂ ಸಿಗುತ್ತಾ ಅಂದರೆ ಇದೆಲ್ಲ ಸೆಕೆಂಡ್ಸ್ ಅಂದರೆ ಯೂಸ್ ಮಾಡಿರೋದನ್ನ ಮತ್ತು ರೀಸೈಕಲ್ ಮಾಡಿಬಿಟ್ಟು ಮಾರ್ತಾ ಇರ್ತಾರಲ್ಲಿ. ಇದು ಟ್ವೆಂಟಿ ರುಪೀಸ್ ಇದೆ ಬಟ್ಟೆ. ಸ್ವಲ್ಪ ಟ್ವೆಂಟಿ ರುಪಿ ಫಿಫ್ಟಿ ಅಂದರೆ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುತ್ತೆ ನೋಡಿ. ಕುಕ್ಕರ್ಗಳೆಲ್ಲ, ಇದು ಗ್ಯಾಸ್ ಒಲೆ ಎಲ್ಲ thousand two hundred, thousand, eight hundred. ಮಿಕ್ಸಿಗಳು ನೋಡಿ, ಮಿಕ್ಸಿಗಳು ಕೂಡ ಸೆಕೆಂಡ್ಸಲ್ಲಿ ಸಿಗುತ್ತೆ. ಮತ್ತು ಗ್ರೈಂಡರು ಪ್ರತಿಯೊಂದು ನಮಗೆ ಇಂಥ ಬ್ರ್ಯಾಂಡ್ ಬೇಕು ಅಂದರೆ ಅಂಥ ಬ್ರ್ಯಾಂಡಿಂದು ಕೂಡ ಪ್ರತಿಯೊಂದು ಬ್ರ್ಯಾಂಡನ್ನು ಕೂಡ ಇಲ್ಲಿ ಸಿಗುತ್ತೆ ನೋಡಿ. ಇಲ್ಲಿ ಓವನ್ ತೊಗೊತಿದ್ದಾರೆ ಯಾರೋ ಒಬ್ಬರು. ಮತ್ತು ಮಿಕ್ಸಿಗಳು ಐಟಮು, ಮತ್ತು ಮನೆಗೆ ಸ್ಕ್ರೂ ಡ್ರೈವರು ಆ ಥರದ್ದು ಇರುತ್ತೆ. ಮತ್ತು ಸಿ ಸಿ ಕ್ಯಾಮ್ರಾಗಳು, ಇಂಥ ವಸ್ತು ಸಿಗಲ್ಲ ಅನ್ನೋಂಗಿಲ್ಲ. ಸೊ ನಾನು ಅನ್ಕೊ ಸಂಡೇ ಬಜಾರ್ ಅಂತ ನಮ್ಮ ಮನೆಯವ್ರು ಯಾವಾಗೂ ಹೇಳೋರು, ಎಲ್ಲರ ಬಾಯಲ್ಲೂ ಕೇಳಿದ್ದೆ ಹೊರತು ಹಿಂಗಿರುತ್ತೆ ಅಂತ ಅಂದ್ಕೊಂಡಿಲ್ಲ. ನೋಡಿ ಇಲ್ಲಿ ಫ್ಯಾನ್, ಗಡಿಯಾರ, ಮತ್ತು ಚಿಕ್ಕ ಚಿಕ್ಕದು ಮಿಕ್ಸಿ, ಮತ್ತು ಫ್ಯಾನ್ಗಳು, ಮತ್ತು ವೆರೈಟೀಸ್ ಆಫ್ ಫ್ಯಾನ್ಗಳು ಇರುತ್ತೆ, ನಾವು ನೋಡೇ ಇರಲ್ಲ ಆ ಥರದ್ದು ಇರುತ್ತೆ. ಮತ್ತು ಮಕ್ಕಳು ಆಟ ಆಡಿರ್ತಾರಲ್ಲ ಸೈಕಲ್ಗಳು ಸೆಕೆಂಡ್ಸು, ಅವು ಕೂಡ ಸಿಗ್ತವೆ ಇಲ್ಲಿ ನೋಡ್ತಿರ್ಬೋದು. ಮತ್ತು ಇಲ್ಲಿ ಲ್ಯಾಪ್ಟಾಪು, ಟಿ ವಿಗಳು ಕೂಡ ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ ಒಲೆಗಳನ್ನ ಇದು ಕೇಳಿದ್ವಿ. ಇಲ್ಲಿ ಪ್ರೆಸ್ಟೀಜ್ ಇದೆ, ಇಲ್ಲಿ ಬ್ರ್ಯಾಂಡ್ ಇರೋದ್ರಿಂದ ನಾನು ಬ್ಲರ್ ಮಾಡಿದ್ದೀನಿ. ಸೊ ಇಲ್ಲಿ ಎಲ್ಲ ಬ್ರ್ಯಾಂಡ್ಗಳು ಇದ್ವು. ತೌಸಂಡ್ ಟೂ ಹಂಡ್ರೆಡ್ ಹೇಳಿದ್ರು ಪ್ರೆಸ್ಟೀಜು, ಚೆನ್ನಾಗಿತ್ತು ನೋಡಿ. ಪಾತ್ರೆಗಳು ಕೂಡ ಸೆಕೆಂಡ್ಸಲ್ಲಿ ಸಿಗುತ್ತೆ. ಮತ್ತು ಸಿ ಸಿ ಕ್ಯಾಮ್ರಾ, ಮತ್ತು ನಾನು ನಮ್ಮ ಮನೆಯವರು ಎಸ್ ಪಿ ರೋಡಲ್ಲಿ ಏನೋ ತೊಗೋಬೇಕು ಅಂದರು, ಹಂಗಾಗಿ ಚಿಕ್ಕಪೇಟೆಗೆ ಹೋಗಿದ್ವಿ. ಸಂಡೇ ಬಜಾರ್ ಇದೆ ಕಣೆ ಇವತ್ತು ನೋಡ್ತೀಯ ಅಂತ ಕೇಳಿದ್ರು. ನಾನು ತುಂಬ ದಿನದಿಂದ ಕೇಳ್ತಾ ಇದ್ದೆ ಕೂಡ. ಸೊ ನಡಿ ಬನ್ನಿ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿ ನೋಡ್ರಿ ಹಿಂಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ರೇಷ್ಮೆ ಸೀರೆಗಳು, ಹಳೇದು ರೇಷ್ಮೆ ಸೀರೆಗಳು ಮತ್ತು ಮ್ಯಾಟ್ಗಳು ಇದೆಲ್ಲ ಟೆನ್ ಟು ಟ್ವೆಂಟಿ ರುಪೀಸ್ ಇತ್ತು ಮ್ಯಾಟ್ಗಳು. ಸೊ ಡೈಲಿ ಯೂಸಿಗೆ ಬಾಗಿಲಲ್ಲಿ ಹಾಕೋದಕ್ಕೆ ತುಂಬ ಉಪಯೋಗ ಆಗುತ್ತೆ. ಬಟ್ಟೆಗಳು ಕೂಡ ತುಂಬ ಹುಡುಕಿ ತಾಳ್ಮೆಯಿಂದ ತೊಗೊಂಡ್ರೆ ತುಂಬ ಚೆನ್ನಾಗಿರೋದು ಇತ್ತು, ತುಂಬ ಹಾಳಾಗಿರೋದು ಕೂಡ ಇತ್ತು. ಅಂದರೆ ಅಂದರೆ ತುಂಬ ಅಂದರೆ ಗ್ರ್ಯಾಂಡಾಗಿರುತ್ತಲ್ಲ ಆ ಥರದ್ದು ಕೂಡ ಇತ್ತು. ನೋಡಿ ಇಲ್ಲಿ ಸ್ಕ್ರೂ ಡ್ರೈವರು ಮತ್ತು ವೈರಿಂಗ್ ಮಿಷಿನ್ನು. ಇಲ್ಲಿ ನೋಡಿ ಫಿಶಸ್ಸು ಫಿಶಸ್ಸು ಕೂಡ ಮಾರ್ತಾಯಿದ್ರು. ಫಿಶ್ ಒಳಗೆ ಹಾಕೋದು ಕಲ್ಲು, ಫುಡ್ಡು ಎಲ್ಲನೂ ಕೂಡ ಇತ್ತು ನೋಡಿ ಫಿಶ್ಗಳು. ಇದರಲ್ಲಿ ವ ಎರಡೆರಡು ಇದ್ದಾವೆ. ಇದು ಫಿಫ್ಟಿ ರುಪೀಸ್ಗೆ ಎರಡು ಕೊಡ್ತಿದ್ರು. ಸೊ ನೋಡಿ ಫಿಶ್ ಟ್ಯಾಂಕಿಂದು ಕೂಡ ಇದೆಲ್ಲ ಹಂಡ್ರೆಡ್ ರುಪೀಸ್ ಹೇಳಿದ್ರು ಅವರು. ಸೊ ನಾವು ಕೇಳಿದ್ವಿ. ಆಮೇಲೆ ನೋಡಿ ಇಲ್ಲಿ ಅಂದರೆ ನಾವು ಏನಿದು ವಾಟರ್ದು ಇದು ಮಾಡ್ತೀವಲ್ಲ, ವಾಟರ್ ಸಪ್ಲೈದು, ಅದ್ರ ಕೂಡ ಐಟಮ್ಗಳಿದ್ದಾವೆ ಇಲ್ಲಿ ನೋಡಿ. ಮತ್ತು ಪಾತ್ರೆಗಳ್ದು ಕಬ್ಬಿಣದ ಐಟಮು ನಾವೇನೇನು ತೊಗೊತೀವಿ, ಈ ಹಸುಗಳು ಕಟ್ಟಾಗೋದಕ್ಕೆ ಕಬ್ಬಣಗಳು, ಕಾಯಿ ಸುಲಿಯೋದು ಮತ್ತು ಬಟ್ಟೆ ಒಣಗಾಕೋದು ಆ ಥರದ್ದು ಕೂಡ ಇತ್ತು. ಮತ್ತು ನೋಡಿ ಇಲ್ಲಿ ಹಳೇದು ವಿಗ್ರಹಗಳು ಕೂಡ ಅಲ್ಲಿ ಸೇಲಿಗಿಟ್ಟಿದ್ರು. ಇದನ್ನು ಕೇಳಿದ್ವಿ, ತುಂಬ ಕಾಸ್ಟ್ಲಿ ಹೇಳಿದ್ರು, ಬಟ್ ನಾವೇನು ತಗೊಂಡ್ಲಿಲ್ಲ. ನೋಡಿ ನಾ ಅಪ್ಪ ಮಗಳು ಹೆಂಗೆ ಓಡಾಡ್ತಿದ್ದಾರೆ ಅಂತ. ನನಗಂತೂ ಓಡಾಡಿ ಓಡಾಡಿ ಕಾಲು ನೋವು ಬಂದ್ಬಿಟ್ಟಿತ್ತು. ಅವರಿಂದ ಹೋಗ್ತಾ ಇದ್ದೆ, ಯಾಕಾದರೂ ಕೇಳಿದ್ನೋ ಅನ್ನಿಸ್ಬಿಡ್ತು ನನಗಂತೂ ಸಂಡೇ ಬಜಾರ್ ನೋಡಬೇಕು ಅಂತ. ಫೈನಲಿ ಬಂದ್ವಿ. ಅಂದರೆ ಫುಲ್ಲು ಎಲ್ಲೆಲ್ಲಿ ಇಟ್ಟಿದ್ದಾರೋ ಸಂಡೇ ಬಜಾರ್ ಫುಲ್ಲು ಸುತ್ತಿಸ್ಬಿಟ್ಟಿದ್ದಾರೆ. ಎಷ್ಟು ನಾವು ಎರಡು ಗಂಟೆಗೆ ಹೋಗಿದ್ದಕ್ಕೆ ಐದೂವರೆವರೆಗೂ ಫುಲ್ಲು ಸುತ್ತಿಸ್ಬಿಟ್ರು. ಸುತ್ತಿಸ್ಬಿಟ್ಟು ನಾವು ಫೈನಲಿ ಸಾಕಪ್ಪ ಓಡಾಡಿದ್ದು ಅಂತ ಹೇಳ್ಬಿಟ್ಟು ಅಲ್ಲಿ ನಾವು ಚಿತ್ರಾನ್ನ ತಿಂದ್ವಿ, ಆಮೇಲೆ ಜ್ಯೂಸ್ ಕುಡಿದ್ವಿ. ಆಮೇಲೆ ಅಷ್ಟೇ, ನಾವು ಸಂಡೇ ಬಜಾರಲ್ಲಿ ಏನೂ ತೊಗೊಂಡ್ಲಿಲ್ಲ, ಜಸ್ಟ್ ಸುಮ್ಮನೆ ನೋಡೋದಕ್ಕೆ ಅಂತ ಹೋಗಿದ್ವಿ. ನೋಡಿಕೊಂಡು ಹಾಗೆ ನೋಡಿ ಓಡ್ತಾ ಇದ್ವಿ. ನೋಡಿ ಇಲ್ಲಿ ಚಿಕ್ಕಪೇಟೆದು ರೈಲ್ವೆ ಅಂದರೆ ಮೆಟ್ರೋ ಸ್ಟೇಷನ್ ಇದೆ. ಎಷ್ಟು ಕ್ಯೂ ಇದೆ ಅಂದರೆ ಎರಡು ನಾಲ್ಕು ಲೈನ್ ಕ್ಲಿ ಕ್ಯೂ ಮಾಡಿ ನಿಂತಿದ್ದಾರೆ. ಯಾಕೆಂದರೆ ಅಲ್ಲಿ ಪ್ರತಿಯೊಂದು ನಾವು ಏನು ತೊಗೊಂಡಿರ್ತೀವೋ ಅದನ್ನು ಚೆಕ್ ಮಾಡಿ ಅಲ್ವಾ ಬಿಡೋದು. ಸೊ ಹಾಗಾಗಿ ನೋಡಿ ಇಲ್ಲಿ ಮೆಟ್ರೋ ಸಂಡೇ ಎಷ್ಟು ಜನ ಇದೆ ಅಂತ ಹೇಳ್ಬಿಟ್ಟು ಮೆಟ್ರೋದಲ್ಲಿ ಹೋಗೋದಕ್ಕೆ ಆಲ್ಮೋಸ್ಟ್ ಎಲ್ಲರೂ ವೆಹಿಕಲಲ್ಲಿಗಿಂತ ಮೆಟ್ರೋದಲ್ಲಿ ಬಂದುಬಿಡ್ತಾರೆ. ಬೆಸ್ಟ್ ಆಪ್ಷನ್ನು, ಬೇಗ ಕೂಡ ರೀಚ್ ಆಗ್ಬೋದು ಮನೆಗೆ ಅಂತ ಹೇಳ್ಬಿಟ್ಟು. ಸೊ ನೋಡಿ ಈ ಕಡೆ ಮೆಟ್ರೋ ಸ್ಟೇಷನ್ ಆದಮೇಲೆ ನಿಮಗೆ ಇಲ್ಲಿ ಪು ತುಂಬ ಪಾತ್ರೆಗಳು ಹೊಸದು ಇರುತ್ತೆ, ಇಲ್ಲಿ ಹಳೇದು ಕೂಡ ಇರುತ್ತೆ. ಹೊಸದು ಕೂಡ ನಿಮಗೆ ಸಂಡೇ ಬಜಾರಲ್ಲಿ ತುಂಬ ಕಡಿಮೆಗೂ ಸಿಗುತ್ತೆ, ಮತ್ತು ಸೆಕೆಂಡ್ಸಲ್ಲೂ ಕೂಡ ಸಿಗುತ್ತೆ. ನೀವೇನಾದರೂ ಹೋಟೆಲ್ಗಳು ಮಾಡ್ತೀವಿ ಅಂದರೆ ಬೆಸ್ಟು ನೀವು ಸಂಡೇ ಬಜಾರಲ್ಲಿ ಪಾತ್ರೆ ಪರ್ಚೇಸ್ ಮಾಡೋದು ತುಂಬ ಚೆನ್ನಾಗಿರ್ತವೆ. ನಾವು ಕೂಡ ನೋಡಿಕೊಂಡು ಅಲ್ಲಿಂದನೇ ಹೊರಟಿದ್ದು, ತುಂಬ ಚೆನ್ನಾಗಿತ್ತು ನೋಡಿ. ಇಲ್ಲಿ ಪಾತ್ರೆ ಬಟ್ಟೆ ಈ ಈ ಲೈನಲ್ಲಿ ಇವಾಗ ನಾನು ಇಲ್ಲಿ ಇಲ್ಲಿ ಏನು ಸ್ಪೆಸಿಫಿಕ್ ರೋಡ್ ತೋರಿಸ್ತಾ ಇದ್ದೀನಲ್ಲ, ಈ ಏರಿಯಾದಲ್ಲಿ ಪಾತ್ರೆಗಳು ತುಂಬ ಚೆನ್ನಾಗಿರ್ತವೆ. ಸೊ ನೀವೇನಾದರೂ ಪರ್ಚೇಸ್ ಮಾಡೋದಿದ್ರೆ ಇಲ್ಲಿ ಪರ್ಚೇಸ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಬಟ್ಟೆ ಕೂಡ ಇರ್ತತೆ.
ನಮಗೆ ನಾವು ಒಂದು ನಮ್ಮ ಮನೆಯವ್ರೇನೋ ಕಂಪ್ನಿಗೇನೋ ಬೇಕು ಅಂತ ಹೇಳ್ಬಿಟ್ಟು ತೊಗೊಳಕ್ಕೆ ಹೋಗಿದ್ರಿಂದ ನಮಗೂ ಸಂಡೇ ಬಜಾರ್ ನೋಡೋ ಒಂದು ಭಾಗ್ಯ ಸಿಕ್ತು. ಸೊ ನೋಡಿ, ಇಲ್ಲೂ ಕೂಡ ಕಬ್ಬಣದ ಐಟಮ್ ಇಟ್ಟಿದ್ದಾರೆ. ನಿಮ್ಗೆ ಇಂಥದ್ದು ಬೇಕು ಅಂದರೆ ಅಂಥದ್ದು ಸಿಗುತ್ತೆ. ಒಂದೊಂದು ಕೆಲವೊಂದು ಐಟಮ್ ಅಂತೂ ತುಂಬ ಕಡೆ ಮಾರ್ತಾನೆ ಇರ್ತಾರೆ, ಎಲ್ಲ ಕಡೆಯೂ ಸಿಗುತ್ತೆ ನೋಡ್ತಾ ಇರೋದು. ಮತ್ತು ಎಲೆಕ್ಟ್ರಿಕ್ಕಿಗೆ ಯೂಸ್ ಮಾಡ್ತೀವಲ್ಲ, ಗೋಡೆ ತೂತ ಕೊರೆಯೋದು ಅದು, ಮತ್ತು ಮಿಕ್ಸಿಗಳು ಎಲ್ಲ ಸಿಗುತ್ತೆ. ಮತ್ತು ನಮ್ಮದು ಹಳೆ ಕಾಲದ್ದು ಏನಾದರೂ ಬೀಗ ಆ ಥರದ್ದೆಲ್ಲ ಇದ್ದಾವೆ ಅಂದರೆ ಅವು ಕೂಡ ಸಿಗ್ತವೆ. ಸೊ ನೀವು ನೋಡ್ತಾ ಇರ್ಬೋದು. ಮತ್ತು ಸೈಕಲ್ಗಳು, ಸೆಕೆಂಡ್ ಹ್ಯಾಂಡ್ ಸೈಕಲ್ಗಳು, ಮತ್ತು ಕುತ್ಕೊಂಡಿರ್ತಾರಲ್ಲ ಮಕ್ಕಳು ಸೆಕೆಂಡ್ ಸೈಕಲ್ಗಳು ದೊಡ್ಡವ್ರದ್ದು ಸಿಗುತ್ತೆ. ಬೈಕ್ಗಳೇನು ನೋಡಲಿಲ್ಲ ನಾನಿಲ್ಲಿ. ಆಮೇಲೆ ಬಟ್ಟೆಗಳೆಲ್ಲ ನೋಡಿದ್ವಿ. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮತ್ತು ಚಪ್ಪಲಿಗಳು ಅಂದರೆ ಬ್ರ್ಯಾಂಡ್ ಶಾಪ್ಗಳಿರ್ತಾವಲ್ಲ, ಅವು ಕೂಡ ತುಂಬ ದಿನದಿಂದ ಸೇಲ್ ಆಗದಲ್ಲೇ ಇರ್ತವನ್ನ ಕೂಡ ಸಂಡೇ ಬಜಾರ್ ಸಂಡೇ ಹೊತ್ತು ಇಟ್ಟಿರ್ತಾರೆ. ಹಂಡ್ರೆಡ್ ರುಪೀಸ್ ಇರುತ್ತಂತೆ. ನಾವು ಕೇಳಿದ್ವಿ, ಬಟ್ ನಾನೇನು ತೊಗೊಂಡ್ಲಿಲ್ಲ. ಟಾರ್ಪಲ್ಗಳು ಅವೆಲ್ಲ ಕೂಡ ಸಿಗ್ತವೆ ನೋಡಿ. ಪಾತ್ರೆಗಳು ಎಷ್ಟು ಲಾಟ್ ಲಾಟ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿತ್ತು. ನೀವೇನಾದರೂ ಹೋಟೆಲ್ ಮಾಡಬೇಕು ಅಂದರೆ ಬೆಸ್ಟ್ ಆಪ್ಷನ್ ಸಂಡೇ ಬಜಾರಲ್ಲಿ ಪಾತ್ರೆ ತೊಗೋಬೋದು ನೀವು. ಸೊ ಹೋಗಿ ನೋಡಿ, ನೀವು ಎಂಜಾಯ್ ಮಾಡಿ. ಇದು ಮಾರ್ಕೆಟು, ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ದು ಮಾರ್ಕೆಟು ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಕಡಿಮೆ ಇರುತ್ತೆ ನಿಮಗೆ, ಬೆಳಗ್ಗೆ ಹೊತ್ತಿದ್ರೆ ಇನ್ನೂ ಚೆನ್ನಾಗಿರುತ್ತೆ ನೋಡಿ. ಕೊತ್ತಂಬರಿ ಸೊಪ್ಪು, ಹಣ್ಣುಗಳು, ತರಕಾರಿಗಳೆಲ್ಲ ಈ ಕಡೆ ಈ ಕಡೆ ಸಿಗುತ್ತೆ ನೋಡಿ. ಕೊತ್ತಂಬರಿ ಸೊಪ್ಪು ಯಾವ ಥರ ಗುಡ್ಡೆ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಹತ್ತು ರೂಪಾಯಿಗೆ ಮೂರು ಹೇಳ್ತಾ ಇದ್ರು. ಸೊ ನಾವೇನು ತೊಗೊಂಡ್ಲಿಲ್ಲ, ನೋಡಿಕೊಂಡು ಜಸ್ಟ್ ಹೋದ್ವಿ. ಯಾಕೆಂದರೆ ಸಿಗ್ನಲ್ ಬಿಟ್ಬಿಟ್ಟಿತ್ತು ತೊಗೊಳೋಣ ಅಂದರೆ. ಸೊ ಆ ಗಾಡೀಲಿ ಬಂದಿದ್ದರಿಂದ ಹಾಗೆ ಹೊರಟ್ವಿ ನಾವು.
ನಾನು ಹೋಗಿದ್ದ ಸಂಡೇ ಬಜಾರ್ ಹೇಗಿತ್ತು?
ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸಂಡೇ ಬಜಾರಲ್ಲಿ ಬರ್ತಾ ನೀವು.
ನೀವು ಯಾವತ್ತಾದರೂ ಸಂಡೇ ಬಜಾರಿಗೆ ಹೋಗಿದ್ರ ಬೆಂಗಳೂರಲ್ಲಿ? ಸೊ ನೀವು ಏನೆಲ್ಲ ಪರ್ಚೇಸ್ ಮಾಡಿದ್ವಿ, ನಿಮಗೆ ಏನು ಅನ್ನಿಸ್ತು ಸಂಡೇ ಬಜಾರಲ್ಲಿ ಓಡಾಡಿ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ನೀವೇನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಹೋಗಿ ಪರ್ಚೇಸ್ ಮಾಡ್ಬೋದು. ನನಗೆ ಪರ್ಚೇಸ್ ಮಾಡೋ ಥಿಂಕ್ ಮೈಂಡ್ ಇರಲಿಲ್ಲ, ಸೊ ಜಸ್ಟ್ ನೋಡಬೇಕು ಅಂತ ಹೋದ್ವಿ. ನೆಕ್ಸ್ಟ್ ಇನ್ನು ಯಾವತ್ತಾದರೂ ಹೋಗ್ಬಿಟ್ಟು ನಾನು ಏನಾದರೂ ಪರ್ಚೇಸ್ ಮಾಡಿಕೊಂಡು ನಿಮಗೂ ಕೂಡ ಪ್ರತಿಯೊಂದು ಶಾಪ್ದು ಅಲ್ಲಿ ಏನೇನು ವೆರೈಟೀಸ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಮಾಡ್ತೀನಿ. Thanks for watching the my video.